ಹಾಯ್ ಗೆಳೆಯರೇ, ನನ್ನ ಹೆಸರು ಸುರೇಶ್. ನನಗೆ ಇಪ್ಪತ್ನಾಲ್ಕು ವರ್ಷ. ನಾವು ಸ್ಥಿತಿವಂತರಾಗಿದ್ದು ಹತ್ತಾರು ಎಕರೆ ಜಮೀನು, ಗದ್ದೆ, ತೋಟ, ಗೋಡೌನ್ ಎಲ್ಲವೂ ಇದೆ. ನಮ್ಮದು ಬಾಗಲಕೋಟೆ ಪಕ್ಕದ ಊರು. ನಮ್ಮಲ್ಲಿ ಕೂಲಿ ಕೆಲಸಕ್ಕೆ ಅನೇಕ ಜನರು ಪಕ್ಕದ ಊರಿನಿಂದ ಹಾಗೂ ನಮ್ಮ ಊರಿನಿಂದಲೂ ಜನ ಬರುತ್ತಾರೆ. ಅಪ್ಪ ಯಾವಾಗಲೂ ಕೆಲಸ ಮಾಡುವವರ ಮೇಲೆ ಗಮನ ಇಟ್ಟಿರುತ್ತಾರೆ. ಇಲ್ಲದಿದ್ದರೆ ಅವರು ಕೆಲವೊಮ್ಮೆ ಸುಮ್ಮನೆ ಹರಟೆ ಹೊಡೆಯುತ್ತಾ ಕೂತಿರುತ್ತಾರೆ. ಇಷ್ಟೆಲ್ಲ ಇದ್ದ ಬಳಿಕ ನಾನು ಪಿಯುಸಿ ಮುಗಿಸಿದ ಬಳಿಕ ನಾನು ಓದುವುದನ್ನು ನಿಲ್ಲಿಸಿ ಮನೆ ಮತ್ತು ಜಮೀನಿನ ಉಸ್ತುವಾರಿಯನ್ನು ವಹಿಸಿಕೊಂಡೆ. ಅಪ್ಪ ಗೋಡೌನ್ ಮತ್ತೆ ಬೇರೆ ಕೆಲಸದ ಮೇಲೆ ನಿಗಾವಹಿಸಿದರು. ನಮ್ಮ ಊರಿನಲ್ಲಿಯೇ ನನ್ನ ಅತ್ತೆಯ ಮನೆಯ ಇದೆ. ಅವಳು ನಮ್ಮ ಅಪ್ಪನ ಅಕ್ಕ. ಅವಳಿಗೆ ಸುಮಾರು ಮೂವತ್ತೆಂಟು ವಯಸ್ಸು ಆಗಿರಬಹುದು. ನೋಡುವುದಕ್ಕೆ ಆ ವಯಸ್ಸಲ್ಲೂ ಒಳ್ಳೆಯ ಸಿನಿಮಾ ನಟಿ ತರ ಇದ್ದಾರೆ. ಕೆಂಪನೆ ಬಣ್ಣ, ಉತ್ತಮ ದೇಹ ಸಿರಿ ಹೊಂದಿದ್ದಾರೆ. ನಾನು ಚಿಕ್ಕಂದಿನಿಂದ ಅವರ ಮನೆಗೆ ಹೋಗ್ತಾ ಇದ್ದಿದ್ದರಿಂದ ಅವರ ಜೊತೆಗೆ ನನಗೆ ಉತ್ತಮ ಬಾಂಧವ್ಯ ಇದೆ. ಅವರ ಗಂಡ ಸಾಫ್ಟ್ವೇರ್ ಇಂಜಿನಿಯರ್ ಆಗಿದ್ದು ಆತನಿಗೆ ಪ್ರಮೋಷನ್ ಸಿಕ್ಕ ಕಾರಣ ಆತ ಮಲೇಷಿಯಾಗೆ ಹೋಗಿದ್ದ. ಹಾಗಾಗಿ ಅತ್ತೆ ಸಿಟಿ ಬಿಟ್ಟು ಇಲ್ಲೇ ಬಂದು ಇದ್ದಾರೆ. ಅವರ ಹೊಲ ಗದ್ದೆಗಳನ್ನು ಬೇರೆಯವರನ್ನು ನೋಡಿಕೊಳ್ತಾರೆ. ಆದರೆ ಅವರು ಆಗಾಗ್ಗೆ ಸುಮ್ಮನೆ ಹೊಲಕ್ಕೆ ಹೋಗಿ ಬರುವುದು ಮಾಡ್ತಾ ಇರ್ತಾರೆ. ಅತ್ತೆಗೆ ಒಬ್ಬ ಸುಂದರವಾದ ಮಗಳಿದ್ದು ಅವಳ ಹೆಸರು ರಾಣಿ. ಅವಳು ದಿನಾ ಕಾಲೇಜಿಗೆ ಹೋಗಿ ಬರುತ್ತಾಳೆ. ಹಾಗಾಗಿ ಹಗಲಿನ ವೇಳೆ ಅತ್ತೆ ಮನೆಯಲ್ಲಿ ಒಬ್ಬರೇ ಇರುತ್ತಾರೆ. ಮನೆಯಲ್ಲಿ ಏನಾದರೂ ಕೆಲಸವಿದ್ದಾಗ ಅಥವಾ ಏನಾದರೂ ತರಬೇಕೆಂದಾಗ ನನ್ನನ್ನು ಕರೆಯುತ್ತಿದ್ದರು. ಆದರೆ ಒಂದು ದಿನ ಘಟನೆ ನಡೆಯಿತು. ಒಂದು ನಾನು ಹೊಲಕ್ಕೆ ಹೊರಟಿದ್ದಾಗ ಅತ್ತೆ ನನಗೆ ಕಾಲ್ ಮಾಡಿದರು. ನಾನು ಮನೆಗೆ ಹೋದಾಗ ಆಕೆ ಅಡುಗೆ ಮನೆಗೆ ಕರೆದು ಮೇಲ್ಗಡೆ ಒಂದು ಡಬ್ಬ ಇದೆ, ಅದನ್ನ ಕೊಡುವಂತೆ ಕೇಳಿದರು. ಅವರು ಇವತ್ತು ಯಾಕೋ ನನಗೆ ಡಿಫರೆಂಟ್ ಆಗಿ ಕಾಣ್ತಾ ಇದ್ದರು. ನಾನು ಅದನ್ನು ತೆಗೆಯಲು ಪ್ರಯತ್ನ ಮಾಡಿದೆ, ಆದರೆ ನನಗೆ ನಿಲುಕಲಿಲ್ಲ. ಅವರು ಆಮೇಲ್ ಒಂದ್ ಕುರ್ಚಿ ತಂದಿಟ್ಟು ಮೇಲ್ಗಡೆ ಹತ್ತಿ ಅದನ್ನ ತೆಗೆಯುವಂತೆ ಹೇಳಿದರು. ನಾನು ನಿಧಾನವಾಗಿ ಹಾಗೋ ಹೀಗೋ ಮಾಡಿ ಮೇಲ್ಗಡೆ ಹತ್ತಿದೆ. ಅವಾಗ ನಾನು ಅದನ್ನ ಕೊಡೋಕೆ ಅಂತ ಕೈ ಚಾಚಿದಾಗ ಮೇಲಿನಿಂದ ಅವರ ಚೂಡಿದಾರ್ ಮೇಲ್ಗಡೆಯಿಂದ ಅವರ ಅಂದ ನನಗೆ ಕಾಣಿಸಿತು. ಅವರು ನನಗೆ ಇನ್ನಷ್ಟು ಸುಂದರವಾಗಿ ಕಾಣತೊಡಗಿದ್ದರು. ನಾನು ಬೇರೆ ಕಡೆ ನೋಡೋಕೆ ಯತ್ನ ಮಾಡಿದರೂ ನನ್ನ ಮನಸ್ಸು ಕೇಳುತ್ತಿರಲಿಲ್ಲ. ಮತ್ತೆ ಮತ್ತೆ ಅದನ್ನು ನೋಡಬೇಕು ಅಂತ ಅನಿಸುತ್ತಿತ್ತು. ಕೊನೆಗೆ ನಾನು ಇಳಿಯುವಾಗ ಅವರಿಗೆ ನನ್ನ ಕೈಗೆ ತಾಕಿತ್ತು. ನನಗೆ ಯಾಕೋ ಅದು ತುಂಬಾ ಚೆನ್ನಾಗಿ ಅನಿಸಿತು. ಆಮೇಲೆ ನಾನು ಇದರಲ್ಲಿ ಏನಿದೆ, ಇಷ್ಟೊಂದು ಭಾರವಾಗಿದೆ ಅಂತ ಕೇಳಿದಾಗ ಆಕೆ ತಡ್ಕೊಳ್ಳೋ ತೋರಿಸ್ತೀನಿ ಹೇಳಿದರು. ಅವರು ತೆಗೆದು ತೋರಿಸ್ತಾ ಇರಬೇಕಾದರೆ ಡಬ್ಬ ಒತ್ತಿ ಹಿಡಿದಿದ್ದರಿಂದ ಮತ್ತೆ ನನಗೆ ಅವರ ಅಂದದ ದರ್ಶನವಾಯಿತು. ಅಂದಿನಿಂದ ನನಗೆ ಅತ್ತೆಯ ಮೇಲೆ ಒಂದು ಕಣ್ಣು ಬಿತ್ತು.
ಅವರನ್ನು ನೋಡುವ ನೋಟ ಬದಲಾಗಿ ಹೇಗಿದ್ದರೂ ಮನೆಯಲ್ಲಿ ಯಾರೂ ಇರುವುದಿಲ್ಲ, ಏನಾದರೂ ಮಾಡಿ ಸುಖ ಅನುಭವಿಸಬೇಕು ಅಂತ ನಿರ್ಧರಿಸಿದೆ. ಅದಾದ ನಂತರ ಅವರು ನನ್ನ ಯಾವುದಾದ್ರೂ ಕೆಲಸಕ್ಕೆ ಕರೆಯಲಿ ಅಂತ ಅಲ್ಲಿಯೇ ಜಾಸ್ತಿ ಓಡಾಡತೊಡಗಿದೆ. ಸಾಯಂಕಾಲ ಹೊಲದಿಂದ ಬಂದ ಮೇಲೂ ಕೂಡ ಸುಮ್ಮನೆ ಅವರ ಹತ್ತಿರ ಓಡಾಡ್ಕೊಂಡು ಇದ್ದೆ. ಹೀಗೆ ಒಂದು ದಿನ ಅತ್ತೆ ನನ್ನನ್ನು ಕರೆದು ಇವತ್ತು ಏನಾದ್ರೂ ಕೆಲಸ ಇದೆಯಾ ಅಂತ ಕೇಳಿದ್ರು. ನಾನು ಹೊಲಕ್ಕೆ ಹೋಗ್ಬೇಕು, ಅದು ಬಿಟ್ರೆ ಬೇರೆ ಏನೂ ಇಲ್ಲ ಅಂತ ಹೇಳಿದ್ರು. ಏನಾದ್ರೂ ಕೆಲಸ ಇದೆಯಾ ಅಂತ ಕೇಳಿದೆ. ಅದಕ್ಕೆ ಅವರು ನಮ್ಮ ಹೊಲದ ಕಡೆಗೆ ಹೋಗಿ ಬಂದು ಬಹಳ ದಿನ ಆಯಿತು, ಹಾಗೆ ಹೋಗ್ಬೇಕು ಅಂತ ಹೇಳಿದ್ರು. ಆಗ ನಾನು ಸರಿ ಎಂದಾಗ, ನಿನ್ನೆ ಮನೆಗೆಲಸ ಮಾಡುವಾಗ ಸ್ವಲ್ಪ ಕಾಲು ಉಳುಕಿದೆ, ನೋಡೆಯೋಕೆ ಕಷ್ಟ ಆಗಿದೆ, ಆದರೆ ಇವತ್ತು ಯಾರೋ ಹೊಲ ನೋಡೋಕೆ ಬರ್ತಿದ್ದಾರೆ, ನಾನು ಹೋಗಬೇಕಿತ್ತು ಅಂತ ಹೇಳಿದ್ಲು. ನಾನು ಸರಿ ಹಾಗಿದ್ರೆ ಕರ್ಕೊಂಡು ಹೋಗ್ತೇನೆ ಅಂತ ಹೇಳಿದೆ. ಸಾಯಂಕಾಲ ಹೊಲದಿಂದ ನೇರವಾಗಿ ಅತ್ತೆ ಮನೆಗೆ ಬಂದಾಗ ಅವರು ರೆಡಿಯಾಗಿ ಹಳದಿ ಸೀರೆ ಹಾಕೊಂಡು ನಿಂತಿದ್ರು. ನಾನು ಹೋದ ಮೇಲೆ ಮನೆಗೆ ಬೀಗ ಹಾಕೋಕೆ ಅಂತ ಹಿಂದೆ ತಿರುಗಿದರು. ಅವರನ್ನು ಹಾಗೆ ನೋಡಿ ನನಗೆ ಏನೇನೋ ಅನಿಸ್ತಾ ಇತ್ತು. ನಾನು ಅವರನ್ನು ಕೂರಿಸಿಕೊಂಡು ಬೈಕ್ ಚಾಲು ಮಾಡಿದೆ. ಅವರು ನನ್ನ ಭುಜದ ಮೇಲೆ ಕೈ ಇಟ್ಟಾಗ ನನ್ನ ಮನಸ್ಸಿನಲ್ಲಿ ಬೇರೆ ಬೇರೆ ಕೋರಿಕೆ ಬರುತ್ತಿತ್ತು. ಅದನ್ನು ನೆನೆಸಿಕೊಂಡಾಗ ನನಗೆ ಅವರ ಜೊತೆ ಸರಿಯಾಗಿ ಮಾತನಾಡಲು ಆಗುತ್ತಿರಲಿಲ್ಲ. ನಾನು ನಿಧಾನಕ್ಕೆ ಬೈಕೋಡಿಸಿಕೊಂಡು ಹೋಗ್ತಾ ಹೇಗಾದರೂ ಮಾಡಿ ಸುಖ ಅನುಭವಿಸಬೇಕು ಅಂತ ವಿಚಾರ ಮಾಡ್ತಾ ಇದ್ದೆ. ಹಾಗಾಗಿ ಪದೇ ಪದೇ ಬ್ರೇಕ್ ಹಾಕುತ್ತಿದ್ದೆ. ಅವರು ಆಗ ನನ್ನ ಮೈ ಮೇಲೆ ಬೀಳುತ್ತಿದ್ದರು. ನಾನು ಮೇಲಿಂದ ಮೇಲೆ ಹೀಗೆ ಮಾಡ್ತಾ ಇರಬೇಕಾದ್ರೆ ಅವರಿಗೆ ಡೌಟ್ ಬಂದು ಯಾಕೋ ಈ ತರ ಮಾಡ್ತಾ ಇದ್ದೀಯಾ ಎಂದು ನಗಾಡುತ್ತಾ ಕೇಳಿದ್ರು. ನಾನು ರಸ್ತೆ ಸರಿ ಇಲ್ಲ ಅಂತ ಹೇಳಿ ಈ ಸಾರಿ ಜೋರಾಗಿ ಬ್ರೇಕ್ ಹಾಕಿದೆ. ಆಗ ಅವರು ಪೂರ್ತಿಯಾಗಿ ನನ್ನ ಮೈ ಮೇಲೆ ಬಿದ್ದರು. ಆಮೇಲೆ ತಾಳೋ ಒಂದು ನಿಮಿಷ ಅಂತ ಹೇಳಿ ನನ್ನನ್ನು ಬಿಗಿಯಾಗಿ ಹಿಡಿದುಕೊಂಡು ಕುಳಿತು ಇವಾಗ ಓಡಿಸು ಅಂತ ಹೇಳಿದರು. ಅವರು ನನ್ನನ್ನು ಆ ರೀತಿ ಹಿಡಿದುಕೊಂಡು ಕುಳಿತಿದ್ದಾಗ ನನಗೆ ಇನ್ನಷ್ಟು ಜಾಸ್ತಿ ಆಸೆ ಉಂಟಾಗಿ ಯಾಕೆ ಇಷ್ಟೊಂದು ಬಿಗಿಯಾಗಿ ಹಿಡ್ಕೊಂಡಿದ್ದೀರಾ ಅಂತ ಕೇಳಿದೆ. ಅವಾಗ ಆಕೆ ನಿನಗೆ ಬೇಕಾದದ್ದು ಅದೇ ಅಲ್ಲವಾ, ಈಗಲಾದರೂ ಸರಿಯಾಗಿ ಗಾಡಿ ಓಡಿಸ್ತೀಯಾ ಅಂತ ನೋಡ್ತೀನಿ ಅಂತ ನಗಾಡುತ್ತಾ ಹೇಳಿದ್ರು. ಅವರು ಹಾಗೆ ನಗುತ್ತಾ ಹಾಗೆ ಹೇಳಿದಾಗ ನನಗೂ ಸ್ವಲ್ಪ ಧೈರ್ಯ ಬಂದಂಗಾಯ್ತು. ಕೊನೆಗೆ ನಾವು ಮಾತು ಮಾತಲ್ಲೇ ಅಲ್ಲ, ನೀವು ಈ ರೀತಿ ನನ್ನ ಹಿಡಿದುಕೊಂಡು ಕುಳಿತರೆ ನನಗೆ ಹೇಗೇಗೋ ಆಗುತ್ತೆ, ನನ್ನ ಮನಸ್ಸಲ್ಲಿ ಬೇರೆ ಬೇರೆ ವಿಚಾರ ಬರ್ತಾವೆ, ಅದರ ಬಗ್ಗೆ ಆಸೆ ಜಾಸ್ತಿ ಆಗುತ್ತೆ ಅಂತ ಹೇಳಿಬಿಟ್ಟೆ. ಆಗ ಅವರು, ಲೋ ನಾನು ನಿನ್ನ ಅತ್ತೆ, ನಿನ್ನ ಚಿಕ್ಕವನಿಂದ ನೋಡಿದ್ದೀನಿ, ನೀನೇನೋ ಇವಾಗ ದೊಡ್ಡವ ಆಗಿರಬೇಕು ಅಂತ ಹೇಳಿದ್ರು. ನಾನು ಇವಾಗ ಏನಾಯ್ತು ಅಂತ ಕೇಳಿದೆ. ಅವರು ಆಗ ನೀನು ಅವತ್ತು ನಮ್ಮ ಮನೆಗೆ ಬಂದಾಗಿನಿಂದ ನಿನ್ನ ನಡವಳಿಕೆ ಸಿಕ್ಕಾಪಟ್ಟೆ ಬದಲಾಗಿದ್ದು ನನಗೆ ಗೊತ್ತು. ಅಲ್ಲದೆ ನೀನು ಮೇಲ್ಗಡೆ ಕೂತು ನನ್ನ ಚುಡಿದಾರ ಮೇಲಿಂದ ನನ್ನ ಅಂದವನ್ನು ನೋಡ್ತಾ ಇದ್ದಿದ್ದು ನನಗೆ ಗೊತ್ತು. ಅಲ್ಲದೆ ನೀನು ಡಬ್ಬ ತೆಗೆಯುವಾಗ ಏನು ನೋಡ್ತಾ ಇದ್ದೆ ಅನ್ನೋದು ನನಗೆ ಗೊತ್ತು ಅಂತ ಹೇಳಿದ್ರು. ನಾನು ಹಾಗೆ ಎಲ್ಲ ಕೇಳಿಸಿಕೊಳ್ತಾ ಇದ್ದೆ.
ಕೊನೆಗೆ ಅವರು ನೋಡಿದ್ರು ಸಾಲದು, ಇವಾಗ ಏನು ಆಸೆ ಆಗ್ತಾ ಇದೆಯೋ ನಿಂಗೆ ಅಂತ ಕೇಳಿದ್ರು. ನಾನು ಒಂಚೂರು ಧೈರ್ಯ ಮಾಡಿ ನನಗೆ ನಿಮ್ಮ ಮೇಲೆ ಆಸೆ ಆಗುತ್ತದೆ ಅಂತ ಹೇಳಿದೆ. ಆಗ ಅವರು ಸ್ವಲ್ಪ ಯೋಚನೆ ಮಾಡಿ ಸುಮ್ಮನಿದ್ದು, ಹಾಗಿದ್ರೆ ಆಸೆ ಆದ್ರೆ ತೀರಿಸಿಕೊಳ್ಳಬೇಕಪ್ಪ, ಸುಮ್ಮನೆ ಇದ್ರೆ ಹೇಗೆ ಅಂತ ಕೇಳಿದ್ರು. ನನಗೆ ಶಾಕ್ ಆಗಿ ಗಾಡಿ ನಿಲ್ಲಿಸಿದೆ. ಆಮೇಲೆ ನೀವು ಹೇಳ್ತಾ ಇರೋದು ನಿಜಾನಾ ಅಥವಾ ಸುಮ್ಮನೆ ಕಾಮಿಡಿ ಮಾಡ್ತಾ ಇದ್ದೀರಾ ಅಂದಾಗ ಅವರು, ಇವಾಗ ಗಾಡಿ ಚಾಲು ಮಾಡು, ಮುಂದೆ ಹೊಲದಲ್ಲಿ ನೋಡೋಣ ನಡಿ, ಈಗ ಗಾಡಿ ಓಡಿಸು ಅಂತ ಹೇಳಿದರು. ಹಾಗೆ ಅವರನ್ನು ಹೊಲದ ಹತ್ತಿರ ಕರೆದುಕೊಂಡು ಹೋದಾಗ ಅಲ್ಲಿ ಯಾರೂ ಇರಲಿಲ್ಲ, ಕೆಲಸಕ್ಕೂ ಯಾರೂ ಬಂದಿರಲಿಲ್ಲ. ನಾನು ಅವರು ಹೊಲದಲ್ಲಿ ಆಚೆ ಕಡೆ ಇದ್ದ ಪಕ್ಕದಲ್ಲಿರುವ ಒಂದು ಚಿಕ್ಕ ಶೆಡ್ನಲ್ಲಿ ಕುಳಿತೆವು. ಸ್ವಲ್ಪ ಹೊತ್ತು ಅಲ್ಲಿ ಕುಳಿತು ಮಾತನಾಡುತ್ತಿರುವಾಗ ಅವರೇ ಈ ಹೊಲದಲ್ಲಿ ಹೇಗೋ ಅಂತ ಕೇಳಿದರು. ಆಗ ನಾನು ಇಲ್ಲಿ ಕಷ್ಟ ಆಗುತ್ತೆ ಹೇಳಿ ಹೊರಗೆ ಬಂದು ನೋಡಿದೆ. ಅಲ್ಲಿ ಹುಲ್ಲಿನ ಬಣವೆ ಇತ್ತು. ನಾನು ಅದನ್ನು ತೋರಿಸಿದಾಗ ಅವರು, ಅಲ್ಲಿ ಹೇಗೆ ಆಗುತ್ತದೆ, ಯಾರಾದರೂ ನೋಡಿದರೆ ಸುಮ್ಮನೆ ತೊಂದರೆ ಅಲ್ವಾ ಎಂದರು. ನಾನು ಇಲ್ಲಿ ಯಾರೂ ಇಲ್ಲ, ಯಾರು ನೋಡುವುದಿಲ್ಲ, ನಿಮಗೆ ಇವತ್ತು ಹೊಸ ಅನುಭವ ತೋರಿಸುತ್ತೇನೆ ಅಂತ ಹೇಳಿದಾಗ ಅವರು ಏನೋ ಎಲ್ಲ ಗೊತ್ತಿರುವ ಹಾಗೆ ಮಾತಾಡ್ತಿದ್ದೀಯಾ ಅಂತ ಹೇಳಿದರು. ನಾನು ಗೊತ್ತು ಅಂದಾಗ ಅವರು ಕೆನ್ನೆಗೊಂದು ಮುತ್ತು ಕೊಟ್ಟರು. ನಾನು ಮುಂದುವರಿಯಲು ಅದೇ ಗ್ರೀನ್ ಸಿಗ್ನಲ್ ಅಂತವರನ್ನು ಹಾಗೆ ಹುಲ್ಲಿನ ಒಳಗಡೆ ಒಂಚೂರು ಜಾಗ ಮಾಡಿ ಒಳಗಡೆ ಕರ್ಕೊಂಡು ಹೋದೆ. ಒಳಗಡೆ ಹೋದಾಗ ಅವರ ಮುಖವನ್ನು ನೋಡುತ್ತಾ ಇದ್ದಾಗ ಅವರು, ಇನ್ನೂ ಏನು ಯೋಚನೆ ಮಾಡ್ತಾ ಇದ್ದೀಯಾ, ಮುಂದುವರೆಸು ಅಂತ ಹೇಳಿದ್ರು. ನಾನು ಅವರ ಮೈ ಮೇಲೆ ಎರಗಿದೆ. ಆ ಹುಲ್ಲಿನ ರಾಶಿಯ ನಡುವೆ ಮೆದುವಾದ ಅನುಭವ ನನ್ನನ್ನು ಇನ್ನಷ್ಟು ಪ್ರೋತ್ಸಾಹಿಸುತ್ತಿತ್ತು. ನನಗೆ ತಿಳಿದ ರೀತಿಯಲ್ಲಿ ಎಲ್ಲ ಸುಖವನ್ನು ಅನುಭವಿಸಿದೆ. ಆಮೇಲೆ ಅಲ್ಲೇ ಸ್ವಲ್ಪ ಹೊತ್ತು ಅಲ್ಲೇ ಆರಾಮಾಗಿ ರೆಸ್ಟ್ ಮಾಡಿದೆವು. ಆಮೇಲೆ ನಾನು ಹೇಗಿತ್ತು ಅಂತ ಕೇಳಿದಾಗ ಅವರು, ನನ್ನ ಗಂಡ ಕೊಟ್ಟ ಗ್ಯಾಪ್ನೆಲ್ಲ ನೀನು ತುಂಬಿದೆ ಅಂತ ಕಣ್ಣು ಹೊಡೆದು ನಗುತ್ತಾ ಹೇಳಿದ್ರು. ನನಗೆ ಒಂಚೂರು ನಗು ಬಂತು. ಇದಾದ ಮೇಲೆ ಮತ್ತೆ ಕೇಳಬೇಕೆ? ಅವತ್ತು ಅಲ್ಲೇ ಇನ್ನೊಂದು ಸುತ್ತು ಆಟವಾಡಿ ಮನೆಗೆ ಹೋದೆವು. ಅಷ್ಟೇ ಅಲ್ಲದೆ ಇವಾಗ ಮಳೆಗಾಲ ಇದೆ, ಹೊಲಕ್ಕೆ ಹೋಗೋದು ಸ್ವಲ್ಪ ಕಡಿಮೆ. ಹಾಗಾಗಿ ಮನೆಯಲ್ಲಿ ಆಗಾಗ ಆಟ ಆಡ್ತಾ ಇದ್ದೀವಿ. ಫ್ರೆಂಡ್ಸ್, ನನ್ನ ಕತೆ ಇಷ್ಟವಾದರೆ ಲೈಕ್ ಮಾಡಿ, ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ.